ನಮ್ಮ ಹತ್ರ ಬಂದಿದ್ದಾರೆ, ಇದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ. ಆದ್ರೆ ಅಮಾಯಕರು ಇಂಥ ದೊಡ್ಡ ದೊಡ್ಡ ಆಸ್ಪತ್ರೆಗಳ ಮುಂದೆ ನ್ಯಾಯ ಕೇಳಕ್ ಆಗುತ್ತಾ? ಅವ್ರ ವಾಯ್ಸ್ ನ ರೈಸ್ ಮಾಡಕ್ ಆಗುತ್ತಾ? ಯಾಕಂದ್ರೆ ಇವತ್ತು ರಾಜಕೀಯ ಪಕ್ಷದವರೆಲ್ಲ ಒಂದೊಂದು ಆಸ್ಪತ್ರೆಗಳನ್ನ ಮಾಡ್ಕೊಂಡು ಆ ಆಸ್ಪತ್ರೆಗೆ ಬೆಂಬಲವನ್ನ ಕೊಡುವಂತ ಕೆಲಸಗಳು ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಒಂದೊಂದು ಆಸ್ಪತ್ರೆಯ ಮುಖ್ಯಸ್ಥರುಗಳೇ ರಾಜಕೀಯ ವ್ಯಕ್ತಿಗಳಾಗೋಗಿರೋದ್ರಿಂದ ಬಡಪಾಯಿಗೆ, ಬಡ ಜನರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಇವತ್ತು ಯಾರು ಇವತ್ತು ನ್ಯಾಯ ಕೊಡ್ತಾರೆ? ಇವತ್ತು ನಾವು ಕಾನೂನಿಗೆ ಬಹಳ ಗೌರವ ಕೊಟ್ಟಿದ್ದೀವಿ. ಹಾಗಾಗಿ ಈ ಒಂದು ಜಾಗದ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಬಂದು ನಮ್ಗೆ ಸೋಮವಾರದವರೆಗೂ ಗಡುವನ್ನ ಕೊಟ್ಟಿದ್ದಾರೆ. ಅವರು ಒಪ್ಕೊಳ್ಳೋಕೆ ತಯಾರಿಲ್ಲ ಈ ಆಸ್ಪತ್ರೆಯವರು. ಆದ್ರೂ ನಾವು ಏಕಾಏಕಿ ನಾವು ಹೋರಾಟಕ್ಕೆ ಇಳಿಬಾರ್ದು ಅಂತ ಅವ್ರಿಗೆ ಸೋಮವಾರದವರೆಗೂ ನಾವು ಗಡುವನ್ನ ಕೊಟ್ಟಿದೀವಿ. ಅವರು ಸೋಮವಾರ ಏನಾದ್ರೂ ಈ ಕುಟುಂಬದವ್ರಿಗೆ ನ್ಯಾಯ ಕೊಟ್ಟಿಲ್ಲ ಅಂತ ಅಂದ್ರೆ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಈ ಜಾಗದಲ್ಲಿ ಈ ಆಸ್ಪತ್ರೆ ಇತ್ತ ಜೊತೆಗೆ ಎಲ್ಲಾ ಸ್ಪರ್ಶ ಆಸ್ಪತ್ರೆಗೂ ಕೂಡ ನಮ್ಮ ಕರವೇಯ ತಂಡ ಒಂದು ಮುತ್ತಿಗೆಯನ್ನ ಹಾಕಿ ಇಂಥ ಬಡ ಜನರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ. ಇವತ್ತು ಕರವೇ ಸಂಘಟನೆ ನಾರಾಯಣಗೌಡರ ರಕ್ಷಣಾ ವೇದಿಕೆ ಬರೀ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಂಥ ಸಮಾಜಮುಖಿ ಕೆಲಸಗಳಿಗೆ, ನೊಂದವರಿಗೆ ನ್ಯಾಯ ಕೊಡಿಸುವಂತ ಸಮಯಕ್ಕೂ ಕೂಡ ಇವತ್ತು ಕರವೇ ನಿಂತಿದೆ. ಹಾಗಾಗಿ ಸೋಮವಾರದವರೆಗೂ ಗಡುವಿದೆ. ಸೋಮವಾರದವರೆಗೂ ಏನಾದ್ರು ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವೆಲ್ಲ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ತುರ್ತು ವಿಚಾರ ಆಗಿರೋದ್ರಿಂದ ಇಷ್ಟು ಜನ ಬಂದಿದ್ವಿ. ಸೋಮವಾರ.